ಆಪರೇಷನ್ ಸಿಂಧೂರ ಯಶಸ್ವಿಯಾಗಿದ್ದಕ್ಕೆ ಸಾಮೂಹಿಕ ಮಂತ್ರಪಠಣ. ಕೊಪ್ಪಳ ಶ್ರೀ ವಿಠ್ಠಲಕೃಷ್ಣ ದೇವಸ್ಥಾನ, ಶ್ರೀಮದ್ಯೋಗೀಶ್ವರ ಯಾಜ್ಞವಲ್ಕ್ಯ ಪ್ರತಿಷ್ಠಾನದಿಂದ ಆಪರೇಷನ್ ಸಿಂಧೂರ ಯಶಸ್ವಿಯಾಗಿದ್ದಕ್ಕೆ ಸಾಮೂಹಿಕ ಮಂತ್ರಪಠಣ ಜರುಗಿತು. ಪಾಕಿಸ್ತಾನದ ಮೇಲೆ ಯುದ್ಧ ಪ್ರಾರಂಭವಾಗಿದ್ದು ನಮ್ಮ ವೀರ ಯೋಧರಿಗೆ ಮತ್ತು ಭಾರತಕ್ಕೆ ಯಾವುದೇ ಹಾನಿಯಾಗಬಾರದೆಂದು ಮತ್ತು ಶತ್ರು ಸಂಹಾರಕ್ಕಾಗಿ ಕೊಪ್ಪಳದಲ್ಲಿ ಶ್ರೀ ಮೃತ್ಯುಂಜಯ ಜಪ ಹಾಗೂ ಶ್ರೀ ಹನುಮಾನ ಚಾಲಿಸ ಜಪ, ದುರ್ಗಾಸ್ತುತಿ, ಶ್ರೀರಾಮ ನಾಮ ಜಪ ಪಾರಾಯಣ ನಡೆಯಿತು. ವೇ.ಮೂ. ಪ್ರಾಣೇಶಾಚಾರ್ಯ, ವೇ.ಮೂ. ಭವನಾಚಾರ್ಯ ಭಜನಾ ಮಂಡಳಿಯವರು ಭಾಗವಹಿಸಿದ್ದರು. ಸಭೆ ಉದ್ದೇಶಿಸಿ ಅನೇಕರು ಮಾತನಾಡಿದರು. ಶ್ರೀಮತಿ ಆಶಾ ದೇಸಾಯಿ, ಶ್ರೀಮತಿ ಮಹಾಲಕ್ಷ್ಮಿ ಕಂದಾರಿ, ಶ್ರೀಮತಿ ಸುಷ್ಮಾ ಜಹಾಗೀರದಾರ, ಶ್ರೀಮತಿ ಶರಾವತಿ ವೈದ್ಯ, ಡಾ ಕೆ.ಜಿ. ಕುಲಕರ್ಣಿ, ಶ್ರೀ ಪ್ರಾಣೇಶ ಮಾದಿನೂರ ಮಾತನಾಡಿದರು. ಶ್ರೀಮತಿ ಕುಸುಮಾ ಶಾಸ್ತ್ರಿ ಕಾರ್ಯಕ್ರಮ ನಿರೂಪಣೆ ಮಾಡಿದರು. ರಾಷ್ಟ್ರಗೀತೆ ಹಾಡಿ ಮಂಗಳಾರತಿ ಮಾಡಿದರು.
ರೂಪಧರಿ ರೂಪಧರಿ ಚಂದ್ರಕೆ ಜೀವನ ಶಂಕನ ಗಾವೈ ಆದಿಮುನೀಶ ನಾರದ ಸಹಿ.
ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮಾಮೃತಾತ್.
ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮಾಮೃತಾತ್.
ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ.
ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, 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 ಶ್ರೀರಾಮ್ ಜೈ ರಾಮ್ ಜೈ ಜೈ.